ಹೃದಯ ಚಿನ್ನ ಎಗರಿಸಿದ್ದ ಖತರ್ನಾಕ್ ಗ್ಯಾಂಗ್ ಅಂದರ್. ತಮಿಳುನಾಡು ಮೂಲದ ಮೂವರನ್ನ ಬಂಧಿಸಿದ್ದಾರೆ ಪೊಲೀಸರು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಮೂವರ ಬಂಧನ. ತಮಿಳುನಾಡಿನ ಶೀಥಲ್, ಕಾಳಿಯಮ್ಮ, ಮಾರಿಯಮ್ಮ ಬಂಧಿತರು. ಹೆಜಮಾಡಿಯ ಗರಡಿ ನೇಮೋತ್ಸವದಲ್ಲಿ ಹೃದಯ ಚಿನ್ನ ಕಳ್ಳತನ ಆಗಿತ್ತು. ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಹೆಜಮಾಡಿ ಮೂವರು ಕಳ್ಳಿಯರ ಕರಾಮತ್ತು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಶ್ರೀ ಬ್ರಹ್ಮ ಬೈದ್ರಕಳ ಗರಡಿ ನೇಮೋತ್ಸವದಲ್ಲಿ ನಡೆದಿದ್ದಂಥ ಘಟನೆ. ವೃದ್ಧಿಯನ್ನ ಮೂರು ಕಡೆಯಿಂದ ಸುತ್ತುವರಿದು ಚಿನ್ನ ಕಳ್ಳತನ ಮಾಡಲಾಗಿತ್ತು. ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ಬಂಧಿಸಿದ್ದಾರೆ ಉಡುಪಿ ಪೊಲೀಸರು. ಆ, ನೋಡಿ, ಚಿನ್ನ ಕಳ್ಳತನ ಮಾಡಲಾಗಿತ್ತು, ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು ಯಾವ ಥರ ಕದಿಬೇಕು ಏನು ಎತ್ತ ಅಂತ. ಆದರೆ ಸಿಸಿ ಕ್ಯಾಮರಾದಲ್ಲಿ ಇದೆಲ್ಲವೂ ಕೂಡ ಕಂಡಿತ್ತು. ಇದರ ಆಧಾರದ ಮೇಲೆ ತನಿಖೆಯನ್ನು ಮಾಡಿ ಈಗ ಆರೋಪಿಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಲಾಗಿದೆ.
ಅಲೆ ಕೈ ಸೈ ಪಾಡ್ನಿ ಸೈ ಪಾಡ್ನಿ ಅಲೆ ಅಲೆ ಕೈ ಪಾಡ್ದು ಎತ್ತಿನೇನ. ಅಲೆ.